Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಸಕಲ ಇಷ್ಟಾರ್ಥಗಳನ್ನು ನಿಮಗೆ ಕರುಣಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವ್ಲಾಗ್ನ ನಾನು ಮೊದಲಿಗೆ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಗೌರಿ ಹಬ್ಬ. ಮೊದಲಿಗೆ ನಾನು ಏನಂತ ಹೇಳಿದ್ರೆ ದೇವ್ರ ಪೂಜೆಯಿಂದ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದೇನಿದು ಯಾವಾಗಲೂ ದೇವ್ರ ಪೂಜೆನೇ ತೋರಿಸ್ತಾರೆ ಅಂತ ಅನ್ಬೇಡಿ, ಒಂದು ಕ್ಲಿಪ್ ಇದ್ದೇ ಇರುತ್ತೆ. ಏನಕ್ಕಂದರೆ ಡೈಲಿ ವ್ಲಾಗ್ ಅಂದಮೇಲೆ ನಮ್ಮದು ಡೈಲಿ ರೊಟೀನಲ್ಲಿ ನಮ್ಮದು ದೇವ್ರ ಪೂಜೆ ಅಂತೂ ಇದ್ದೇ ಇರುತ್ತೆ, ಕೆಲವೊಂದು ಸಲ ಮಿಸ್ ಆಗಿರುತ್ತೆ ಅಷ್ಟೇ. ಸೊ ಮಾರ್ನಿಂಗ್ ಅದರಲ್ಲೂ ಇವತ್ತು ಗೌರಿ ಗಣೇಶ ಹಬ್ಬ ಅಲ್ವಾ, ಸೊ ಗೌರಿ ಹಬ್ಬ ಆಗಿರೋದ್ರಿಂದ ನಾನು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ, ಮೊನ್ನೆ ತಾನೇ ಮಕ್ಕೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದಿದ್ವಿ. ಸೊ ಆ ಎಲ್ಲ ಕೆಲಸಗಳ ನಡುವೆ ಊರಿಂದ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ, ನೈಟ್ ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಎಲ್ಲ ಮಾಡಿಕೊಂಡು ಮತ್ತೆ ಮಾರ್ನಿಂಗು ಹಬ್ಬಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ ಗೌರಿ ಹಬ್ಬಕ್ಕೆ. ಸೊ ಗೌರಿ ಹಬ್ಬಕ್ಕೆ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಆಲ್ಮೋಸ್ಟ್ ಆಗಿದೆ. ಇವಾಗ ನನಗೆ ಸಹಾಯಕ್ಕೆ ಸ್ವಲ್ಪ ಚಿಂಟು ಕೂಡ ಕೈ ಜೋಡಿಸಿದ್ಲು, ಹಂಗಾಗಿ ನನಗೆ ಸ್ವಲ್ಪ ಕೆಲಸ ಬೇಗ ಆಯಿತು. ಸೊ ಆಲ್ಮೋಸ್ಟ್ ಒಂದು ಪೂಜೆ ಕೆಲಸ ಆದರೆ ನಮಗೆ ಎಲ್ಲ ಕೆಲಸನೂ ಆದಂಗೆ ಇನ್ನು ಅಡುಗೆ ಕೆಲಸಗಳನ್ನು ಹಿಡಿಯುತ್ತೆ. ಹಸ್ಬೆಂಡ್ ಬರೋಷ್ಟರಲ್ಲಿ ನಾನು ಪೂಜೆ ಕೆಲಸ ಒಂದು ಮುಗಿಸ್ಕೊಂಬಿಡೋಣ, ಆಮೇಲೆ ಅಡುಗೆ ಕೆಲಸ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಫಸ್ಟು ಪೂಜೆ ಮುಗ್ದಿದೆ. ಸೊ ಪೂಜೆ ಮುಗಿಸಿ ಆಮೇಲೆ ನಾನು ಕಿಚನ್ಗೆ ಹೋಗಿ ಟಿಫನ್ ರೆಡಿ ಮಾಡಬೇಕು. ಹಾಗೆ
ಫ್ರೆಂಡ್ಸ್, ಈ ಡಿಸೈನ್ ಆಫ್ ಯೂಸರ್ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no trans fat, no colour. ಹಾಗೆ 100% ನ್ಯಾಚುರಲ್ ಆಗಿರೋದ್ರಿಂದ ಇದು ತುಂಬಾ ಹೆಲ್ದಿ ಕೂಡ. ನಾವು ಆರಾಮ್ಸೆ ಮಕ್ಕಳಿಗೆ ಇದನ್ನು ಮಾಡ್ಕೊಡ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋ ಇಂದ ತರಿಸಿರ್ತಕ್ಕಂಥ ಅಗ್ಯಾರೋ ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿನ ಯೂಸ್ ಮಾಡಿ ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಮೊದಲಿಗೆ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸಷ್ಟು ಹಾಲು ಹಾಕ್ಬಿಟ್ಟು ಅದನ್ನು ಬಿಸಿ ಹಾಕ್ಲಿಕ್ಕಿಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆ ತುಪ್ಪ ಹಾಕಿದ ಮೇಲೆ ನಾವು ಕಸ್ಟರ್ಡ್ ಪೌಡರ್ ಒಂದೆರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ತೊಗೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಹಾಕ್ಕೊಳ್ಬೇಕು. ಹಾಕಿದ ಮೇಲೆ ಅದನ್ನು ಇವಾಗ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ತಿಕ್ನೆಸ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಅದಕ್ಕೆ ಎಷ್ಟು ನಮಗೆ ಸ್ವೀಟ್ ಕ್ವಾಂಟಿಟಿ ಬೇಕೋ ಅಷ್ಟು ಶುಗರ್ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಪಾಸ್ತಾನ ಬೇಯಿಸಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಶುಗರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಫೈನಲಿ ತಿಕ್ಕಾಗಿದೆ. ಸೊ ಇವಾಗ ನಾನು ಫೈನಲಿ ಲಾಸ್ಟಲ್ಲಿ ಬಂದು ಈ ಪಾಸ್ತಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪಾಸ್ತಾನ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವೀಟು ಚೆನ್ನಾಗಿ ಸ್ಪ್ರೆಡ್ ಆಗಬೇಕಲ್ವ, ಹಾಗಾಗಿ.
ಹಾಗೆ ಫ್ರೆಂಡ್ಸ್, ಇದಕ್ಕೆ ಲಾಸ್ಟಲ್ಲಿ ನಾನು ಬನಾನಾನ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಬನಾನಾನ ಆ್ಯಡ್ ಮಾಡಿಕೊಂಡ್ರೆ pasta recipe, sweet pasta recipe ready ಆಯಿತು. ನೀವು ಕೂಡ ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಬೈ ಮಾಡ್ಬೋದು.
ಪೂಜೆ ಆಯ್ತಿದಂಗೆ ಬಂದು ನಾನು ಟಿಫನ್ ಜೊತೆಗೆ ಸಾಂಬಾರು ಕೂಡ ಇಟ್ಬಿಡೋಣ ಅಂತ ಹೇಳಿ ಟೊಮ್ಯಾಟೊ, ಬದನೆಕಾಯಿ, ಆಲೂಗಡ್ಡೆ ಅದು ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿ ಮೊದಲಿಗೆ ನಾನು ಬದನೆಕಾಯಿನ ಬೇಯಿಸ್ಲಿಕ್ಕೆ ಆಗ್ತಾಯಿಲ್ಲ. ಏನಕ್ಕಂದರೆ ಬದನೆಕಾಯಿ ಹಾಕಿಬಿಟ್ರೆ ಏನಾಗ್ಬಿಡುತ್ತೆ, ಫಸ್ಟೇ ಎಲ್ಲ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬದನೆಕಾಯಿನ ಖಾರ ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಈ ಬದನೆಕಾಯಿ ಆಲೂಗಡ್ಡೆ ಸಾಂಬಾರಿಗೆ ಫ್ರೆಂಡ್ಸ್ ಸ್ವಲ್ಪ ಹುಳಿ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ನಾನು ಆಲೂಗಡ್ಡೆ ಅದನ್ನೆಲ್ಲ ಬೇಳೆ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ತೆಂಗಿನಕಾಯಿ, ಖಾರದ ಪುಡಿ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಜೊತೆಗೆ ಹುಣಸೆಹಣ್ಣು ಕೂಡ ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು ಕೂಡ ತೊಗೊಂಡು ಸ್ವಲ್ಪ ನೆನೆಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಹುಳಿ ಬಿಟ್ಟರೆ ಚೆನ್ನಾಗಿರೋದು ಈ ಸಾಂಬಾರಂತೂ. ಹಾಗೆ ಮಿಕ್ಸಿಯಲ್ಲಿ ನಾನು ತೆಂಗಿನಕಾಯಿ ಎಲ್ಲ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಜೊತೆಗೆ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಏನು ಸ್ಪೆಷಲ್ ಮಾಡೋದು ಹಬ್ಬಕ್ಕೆ ಅಂತ ಅಂದ್ಕೊಳ್ತಿದ್ದೆ. ಜೀವಿತ್ ಬಂದಿದ್ದಾನಲ್ವ, ಸೊ ವಡೆ ಮಾಡ್ತಾಯಿದ್ದೀನಿ. ವಡೆ ಹಾಗೆ ಸಬ್ಬಕ್ಕಿ ಪಾಯಸ ಕೇಳ್ಕೊಂಡಿದ್ದಾನವನು. ಸೊ ಸಬ್ಬಕ್ಕಿ ಪಾಯಸ ಮಾಡೋಣ ವಡೆ ಜೊತೆಗೆ ಅಂತ. ವಡೆಗೆ ಅಲಸಂದೆ ಕಾಳು ಹಾಗೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಇಷ್ಟನ್ನು ನೆನೆಸಿದ್ದೀನಿ. ಏನಕ್ಕಂತ ಹೇಳಿದ್ರೆ ನನಗೆ ಅಲಸಂದೆ ಕಾಳು ಜಾಸ್ತಿ ಇರಲಿಲ್ಲ, ಒಂದು ಗ್ಲಾಸಷ್ಟಿತ್ತು. ಅದ್ರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಎರಡನ್ನು ಮೂರನ್ನು ಮಿಕ್ಸ್ ಮಾಡಿಕೊಂಡೆ. ಇಲ್ಲ ಏನಾದರೂ ಅದೇ ಜಾಸ್ತಿ ಇದ್ದಿದ್ರೆ ಬರೀ ನಾನು ಅಲಸಂದೆ ಕಾಳು ಅಷ್ಟೇ ಹಾಕ್ತಾಯಿದ್ದೆ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು ವಡೆದು. ಸೊ ಇವಾಗ ಮೂರು ಕಾಳುಗಳನ್ನ ನೆನೆಸ್ಬಿಟ್ಟು ರುಬ್ಕೊಂಡಿದ್ದೀನಿ. ಸುಮಾರು 1.5 ಅವರ್ 2 ಅವರ್ಸೇ ನೆನೆಸಿದ್ದೀನಿ. ಅದ್ರ ಜೊತೆಗೆ ಇವಾಗ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಸ್ವಲ್ಪ ತೊಳೆದು ಸೋರು ಹಾಕಿಟ್ಟಿದ್ದೀನಿ. ಸ್ವಲ್ಪ ನೀರೆಲ್ಲ ಸೋರ್ಲಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನನ್ನ ಕೆಲಸಕ್ಕೆ ನನ್ನ ಜೊತೆಗೆ ಹೆಲ್ಪ್ ಮಾಡಿದ್ದು ಇವತ್ತು ಕೆಲಸದಿಂದ ಬಂದಮೇಲೆ ಹಸ್ಬೆಂಡ್ ಬಂದರು. ಅದಕ್ಕಿಂತ ಮುಂಚೆ ಚಿಂಟು ಸ್ವಲ್ಪ ನನಗೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಟ್ಟಿದ್ಲು. ಅದಾದಮೇಲೆ ಈರುಳ್ಳಿ ಹೆಚ್ಚೋದು ಮತ್ತು ಸೊಪ್ಪೆಲ್ಲ ಚಿಕ್ಕ ಚಿಕ್ಕದಾಗಿ ನನಗೆ ಹೆಚ್ಚಿಕೊಟ್ಟಿದ್ದು ಅಂತ ಹೇಳಿದ್ರೆ ಹಸ್ಬೆಂಡ್ ನನಗೆ ವಡೆ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಕೈ ಜೋಡಿಸಿದ್ರೆ ಹಬ್ಬದ ದಿನ ಅಂದರೆ ಫ್ರೆಂಡ್ಸ್ ನಮ್ಗೆ ಗೊತ್ತಿರುತ್ತೆ ಅಡುಗೆ ಕೆಲಸ ಎಷ್ಟು ಹಿಡಿಯುತ್ತೆ ಅಂತ. ಏನೇ ನಾವೇನಾದರೂ ಡಿಶ್ ಸ್ಪೆಷಲಾಗಿ ಮಾಡ್ತೀವಿ ಅಂದರೆ ಒಂದಷ್ಟು ಪಾತ್ರೆ ಆಗುತ್ತೆ, ಹಾಗೆ ಕೆಲಸಗಳನ್ನು ಹಿಡಿಯುತ್ತೆ. ಎಲ್ಲರೂ ಕೈ ಜೋಡಿಸಿದ್ರೆ ನಮಗೆ ಹೆಣ್ಮಕ್ಳಿಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನಮಗೆ ಹಬ್ಬ ಮಾಡೋಕ್ಕೋಗಿ ನಮ್ಮದೇ ಹಬ್ಬ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಯಾರಾದರೂ ಕೈ ಜೋಡಿಸಿದ್ರೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು ಬೇಗ ಕೆಲಸಗಳನ್ನು ಮಾಡಿ. ಆಗ ನಮಗೂ ಹಬ್ಬದಲ್ಲಿ ಜಾಸ್ತಿ ಕೆಲಸ ಅಂತ ಅನಿಸಲ್ಲ, ಇಲ್ಲಾಂದರೆ ಹೆವಿ ಅನಿಸಿ ನಾವೇ ಟಯರ್ಡ್ ಆಗಿಬಿಡ್ತೀವಿ.
ಹಾಗಾಗಿ ಇವತ್ತು ನನಗೆ ಚಿಂಟು ಹಾಗೆ ಹಸ್ಬೆಂಡ್ ಇಬ್ಬರು ಹೆಲ್ಪ್ ಮಾಡಿದ್ರಿಂದ ನನಗೆ ಅಷ್ಟು ರಿಸ್ಕ್ ಅಂತ ಅನಿಸಿರ್ಲಿಲ್ಲ. ಮೊನ್ನೆ ಬೇರೆ ಹೇಳ್ದಾಗೆ ಮಕ್ಕಿ ಹಬ್ಬ ಎಲ್ಲ ಮುಗಿಸಿ ಬಂದಿದ್ವಿ, ಅಲ್ಲೂ ಒಂದಷ್ಟು ಕೆಲಸಗಳೆಲ್ಲ ಮಾಡಿ ಆಯಾಸ ಆಗಿತ್ತು. ಮತ್ತು ನಮಗೆ ಬ್ರೇಕ್ ಸಿಕ್ಕೇ ಇಲ್ಲ. ನಿಮಗೆ ಗೊತ್ತು, ಈ ತಿಂಗಳಂತೂ ಸಾಲು ಸಾಲು ಹಬ್ಬಗಳು ಒಟ್ಟೊಟ್ಟಿಗೆ ಹಿಂದಿಂದೇನೆ ಬಂದಿರೋದ್ರಿಂದ ನಮಗೆ ಸ್ವಲ್ಪ ಬ್ರೇಕ್ ತೊಗೊಳೋದಕ್ಕೆ ಹೆಣ್ಮಕ್ಳಿಗೆ ಕಷ್ಟ ಆಗಿತ್ತು ಅಂತ.
ಅದರಲ್ಲೂ ನಾನು ಹೇಳ್ದಾಗೆ ಮೊನ್ನೆ ತಾನೇ ಮಕ್ಕೆ ಹಬ್ಬ ನಮಗೆ ಭಾನುವಾರ ಮುಗೀತು. ಸೋಮವಾರ ಒಂದೇ ಒಂದೇ ದಿನ ಗ್ಯಾಪ್ ಅಷ್ಟೇ. ಮತ್ತು ಮಂಗಳವಾರ ಗೌರಿ ಗಣೇಶ ಹಬ್ಬ, ಮಂಗಳವಾರ ಬುಧವಾರ ಇರೋದ್ರಿಂದ ಗ್ಯಾಪ್ ಕೂಡ ಅಷ್ಟು ಸಿಕ್ಕಿಲ್ಲ. ಸೊ ನಾನು ಫೈನಲಿ ಏನಂದರೆ ವಡೆಗೆ ವಡೆ ಹಿಟ್ಟೆಲ್ಲ ರುಬ್ಕೊಂಡಿದ್ದಾಯಿತು. ಇವಾಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಹಾಗೆ ಜೀವಿತ್ ಬಂದು ಮೊನ್ನೆ ಶಿವು ಜೊತೆ ಅವರ ಅಜ್ಜಿ ಮನೆಗೆ ಹೋಗಿದ್ದಾನೆ, ಬಟ್ ಅವನು ಇನ್ನೂ ಬಂದಿಲ್ಲ. ನಾನು ಅವರಿಬ್ರಿಗೂ ಕಾಲ್ ಮಾಡಿದ್ದೆ, ಮಧ್ಯಾಹ್ನ ಇಲ್ಲೇ ಊಟಕ್ಕೆ ಬಂದುಬಿಡ್ರಿ, ಇಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ ಅಂತ ಹೇಳಿ. ಬರ್ತೀವಿ ಮಮ್ಮಿ ಅಂತ ಹೇಳಿದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಾಡ್ತಾಯಿದ್ದೀನಿ, ಇಲ್ಲಿಗೆ ಬಂದುಬಿಡಿ ಅಂತೇಳಿ. ಅದಕ್ಕೋಸ್ಕರನೇ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ನನಗೆ ಹಬ್ಬಗಳಲ್ಲಿ ಒಟ್ಟಿಗೆ ಎಲ್ಲರೂ ಸೇರಿ ಊಟ ಮಾಡೋದು ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅವರಿಗೆ ಎಲೆ ತೊಗೊಂಡು ಬನ್ನಿ ಅಂತ ಹೇಳಿದೆ. ಇಲ್ಲಿ ನಂಗೆ ಬಾಳೆದೆಲೆ ಸಿಗಲಿಲ್ಲ, ಹಾಗಾಗಿ ಅವರು ಅಡಿಕೆ ಪಟ್ಟಿದ್ದು ಎಲೆ ಅದನ್ನು ತೊಗೊಂಡು ಬಂದರು. ಇಸ್ತ್ರಿ ಎಲೆ ಅಥವಾ ಬಾಳೆದೆಲೆ ಅದು ಊಟ ಮಾಡ್ಲಿಕ್ಕೆ ನನಗೆ ಇಷ್ಟ ಆಗುತ್ತೆ ಹಬ್ಬಗಳಲ್ಲಿ ಏನಾದರೂ ವಿಶೇಷವಾದ ಅಡುಗೆ ಏನಾದರೂ ಮಾಡಿದಾಗ ಅಂತೇಳಿ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಫೈನಲಿ ವಡೆ ಅಂತೂ ರೆಡಿ ಆಯಿತು. ಇವಾಗ ಬೇಯಿಸ್ತಾ ಇದ್ದೀನಿ. ಅದು ಬೇಯಿಸ್ತಾನೆ ವಡೆ ಸ್ಮೆಲ್ ಹೆಂಗಿರುತ್ತೆ ಅಂದರೆ ಫ್ರೆಂಡ್ಸ್, ಫುಲ್ ಘಮ ಘಮ ಅಂತ ಇರುತ್ತೆ. ನಮಗೆ ಸ್ವೀಟ್ ಆದರೆ ನಮಗೆ ಬೇಗ ಟೆಂಪ್ಟ್ ಆಗಲ್ಲ ಅಷ್ಟು ತಿನ್ನಬೇಕು ಅಂತ ಹೇಳಿ. ಬಟ್ ವಡೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ, ಖಾರ ಐಟಮ್ ಅಲ್ವಾ. ಸೊ ಖಾರದ ಐಟಮ್ ಅಂತೂ ಎಲ್ರಿಗೂ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಈ ಅಲಸಂದೆ ಕಾಳಿನ ವಡೆನೇ ಒಂಥರ ಟೇಸ್ಟ್ ಫ್ರೆಂಡ್ಸ್. ಊರ ಕಡೆ ಬೆಳೆದಿದ್ರೆ ನನಗೆ ಅದು ಕೊಟ್ಟರೆ ಸಖತ್ ಇಷ್ಟ ಆಗುತ್ತೆ. ಆದರೆ ನನಗೆ ನಮ್ಮ ಅತ್ತೆ ಕೊಟ್ಟಿದ್ದು, ನಮ್ಮ ಸೋದರತ್ತೆ, ನಮ್ಮ ಅಮ್ಮ ಇದ್ದಾರಲ್ವ ಅವರ ಅಣ್ಣನ ಹೆಂಡ್ತಿ. ನೋಡಿರ್ಬೋದು ನಮ್ಮ ಅತ್ತೆನ, ನಾನು ವ್ಲಾಗಲ್ಲೆಲ್ಲ ತೋರಿಸಿರ್ತೀವಿ, ನೀವು ನೋಡಿರ್ತೀರ ಆಲ್ಮೋಸ್ಟು. ಈ ಕಡಲೆಬೇಳೆ ವಡೆ ಎಲ್ಲ ಫ್ರೆಂಡ್ಸ್ ನಾವು ಇಲ್ಲಿ ಎಲ್ಲಿ ಸಿಗುತ್ತೆ ನಮಗೆ ಅಲಸಂದೆ ಕಾಳು ಅಷ್ಟು ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾವು ಇಲ್ಲಿ ಮತ್ತೆ ಸಿಕ್ಕಿದ್ರೂ ಅದೆಲ್ಲ ಹೊಡ್ಕೊಳ್ಳೋದೆಲ್ಲ ಕಾಳು ಕಷ್ಟ ಅಂತ ಹೇಳ್ಬಿಟ್ಟು ನಾನು ಅತ್ತೆಗೆ ಹೇಳಿದ್ದೆ ತೆಗ್ದಿಡಿ ಅಂತ. ಅವ್ರು ಬೆಳೆದಿದ್ರಲ್ವ, ಸೊ ಹೊಡೆದ್ಬಿಟ್ಟು ಅತ್ತೆ ಕಾಳು ಕೊಟ್ಟಿದ್ರು ನನಗೆ. ಹಂಗಾಗಿ ಅದೇ ಮಾಡಿ ಅದನ್ನು ಆ ಟೇಸ್ಟ್ ಫ್ರೆಂಡ್ಸ್ ನಮ್ಮ ಕಡಲೆಬೇಳೆ ವಡೆ ಮಾಡ್ತೀವಲ್ವ ಅದು ಬರೋದಿಲ್ಲ ಟೇಸ್ಟು. ಏನೇ ಆಗಲಿ ಅದೇ ಒಂಥರ ಟೇಸ್ಟ್ ಇರುತ್ತೆ, ಇದೇ ಒಂಥರ ಟೇಸ್ಟ್ ಇರುತ್ತೆ. ಸೊ ಏನೋ ಒಂಥರ ಡಿಫ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ ಅಲಸಂದೆ ಕಾಳಿನ ವಡೆ.
ಮಾಡೋಣ ಅಂತ ಕೂತಿದ್ದೀನಿ. ಹಸ್ಬೆಂಡ್ ಎಲ್ಲ ಊಟ ಆಗಿತ್ತು, ಅವ್ರದ್ದೆಲ್ಲ ಸ್ವಲ್ಪ ಪಾಪ ಅವ್ರ ಡ್ಯೂಟಿಯಿಂದ ಬಂದು ಸಾಕಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಜೀವಿತ್ ಬಂದಿಲ್ಲ, ಅಮ್ಮನ ಮನೇಲೇ ಇದ್ದಾನೆ. ಜೀವಿತ್ ಮತ್ತು ಶಿವು ಬರಬೇಕಿತ್ತು, ಅವ್ರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಎಲ್ಲ ವಡೆ ಎಲ್ಲ ಬೇಯಿಸ್ಬಿಟ್ಟು ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ.
ಹಾಗೆ ಗೈಸ್, ಒಂದು ಕಂಪ್ಲೇಂಟ್ ಏನಂದ್ರೆ ನಾನು ಮಧ್ಯಾಹ್ನ ಇವರೆಲ್ಲ ಬರ್ತಾರೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಂಡಿದ್ದಿದ್ದು ಇವತ್ತು ವಡೆ. ಮತ್ತೆ ನಾನು ಹೇಳ್ದಾಗ ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ, ಜೀವಿತ್ ಸಬ್ಬಕ್ಕಿ ಪಾಯಸ ಕೇಳಿದ್ದ ಅಂತ ಹೇಳ್ಬಿಟ್ಟು. ಇವ್ರು ಎಷ್ಟೊತ್ತಿಗೆ ಬಂದಿದ್ದಾರೆ ಇವತ್ತಂದ್ರೆ ರಾತ್ರಿ ಬಂದವ್ರೆ. ಎಲ್ಲ ತಣ್ಣಗಾದ್ಮೇಲೆ ವಡೆ ಇಟ್ಟು ಬೇರೆ ನಾನು ಎತ್ತಿಟ್ಟಿರ್ಲಿಲ್ಲ, ಎಲ್ಲ ಬೇಯಿಸಿದೆ, ವಡೆ ಎಲ್ಲ ತಣ್ಣಗಾಗಿತ್ತು. ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ತಣ್ಣಗಿರೋದು ಕೊಟ್ಟಿದ್ವಿ. ಆದ್ರೂ ಊಟ ಮಾಡಿಲ್ಲ ಇವಾಗ ಇವರು. ಜೀವಿತ್ ಊಟ ಮಾಡ್ದೆ, ಶಿವ್ ಊಟ ಮಾಡಿಲ್ಲ.
ಪಾಯಸ ಕುಡಿದ್ ನಾವು ಪಾಯಸ ತಿನ್ನಲ್ಲ.
ರೈಸ್ ಯಾರು ಊಟ ಮಾಡೋದು?
ಅವ್ರಿಗೆ ಜೋಬ್ ಹಾಕ್ಬಿಡು.
ಬಾಕ್ಸ್ ಹಾಕೊಡ್ತೀನಿ ಅಲ್ಲ, ಅದನ್ನೇ ನೀನೇ ಊಟ ಮಾಡು, ನಂಗೆ ಗೊತ್ತಿಲ್ಲ.
ಆಯ್ತು, ಅಲ್ಲೂ ಮಾಡ್ಬಿಟ್ಟಿದ್ರ ಅಮ್ಮ ಬೆಳಗ್ಗೆ ಚಿತ್ರಾನ್ನ.
ಅದು ಬೆಳಗ್ಗೆಗೆ ಚಿತ್ರಾನ್ನ.
ನಾನು ಬರ್ತಾರೆ ಬರ್ತಾರೆ ಅನ್ಕೊಂಡು ಕೂತಿದ್ರೆ ಇವ್ರ ಅಡ್ರೆಸ್ ನಾನು ಹೆಚ್ಚು ಕಮ್ಮಿ 2 ಅವರ್ 3 ಅವರ್ ನಿದ್ದೆ ಮಾಡಿ.
ಎಲ್ಲಿ ಮಾವ?
ಎಷ್ಟು ನಾನು ಬರ್ತೀರಾ, ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು, ಎಲೆ ಊಟ ಮಾಡೋಣ ಅಂದ್ಬಿಟ್ಟು, ಅದು ಊಟದ ಎಲೆ ಸಿಕ್ಕಿಲ್ಲ ಅಂದ್ಬಿಟ್ಟು ಬಾವಿ ಇದ್ ತಗೊಬಂದಿದ್ದು, ಅಡಕೆ ಪಟ್ಟೆದು ಎಲೆ ತಗೊಬಂದ್ರ.
ಹ್ಞೂ.
ಹಬ್ಬದ ದಿನ ಹಂಗ್ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕು ಅಂತ ನನಗಿಷ್ಟ.
ಹ್ಮ್. ಬಟ್ ಏನಾಯ್ತು ಅಂದ್ರೆ ನಂದು ಡ್ಯೂಟಿ ಮುಗಿಯೋದೇ ಲೇಟ್ ಆಯ್ತು ಇವತ್ತು.
ನೋಡಿದ್ರೆ ಸರಿಯಾಗಿ ಕೈ ಕೊಟ್ರಲ್ಲ.
ಅಲ್ಲಿಂದ ಮುಗಿಸಿ ನಾನು ಮನೆಗೆ ಹೋಗೋಷ್ಟೊತ್ತಿಗೆ 4 ಆಯ್ತು. ಇನ್ನು ಅಲ್ಲಿಂದ ಬರೋ ಪ್ಲ್ಯಾನೇ ಇರಲಿಲ್ಲ.
ಚಿಂಟುನು ವೆಯ್ಟ್ ಮಾಡ್ತಾ ಇದ್ದು, ಏನೋ ಜೀವಿತ್ಗೆ ರಾಖಿ ಕಟ್ಬೇಕು ಅಂತ ಅನ್ಕೊಂಡು.
ಸಾಕು, ಆಫ್ ಮಾಡಪ್ಪ.
ಹ್ಮ್.
ಡ್ರೆಸ್ಸು ಪಾಪ ಅವಳು ಇವತ್ತು ಲೇಟಾಗಿ ಕೊಟ್ರಲ್ಲ, ಬೆಳಿಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ಲು ಹಾಕೋಬೇಕು ಅಂತ.
ಹ್ಮ್.
ಲೇಟಾಗಿ ಕೊಟ್ಟರು, ಹಾಕೊಳಕ್ಕೆ ಆಗಿಲ್ಲ, ಇನ್ನು ನಾಳೆನೇ ಹಾಕೊಳ್ಳೋದು.
ಇಲ್ಲ, ಸರಿ, ಓಪನ್ ಮಾಡು.
ಫುಲ್ ಬರುತ್ತೆ, ಫುಲ್ ಕವರ್ ಆಗುತ್ತೆ. ಇದು ಹಿಂದೆ ಟ್ಯಾಗ್ ಈ ಥರ ಇಟ್ಟಿದ್ದಾರೆ, ಫುಲ್ ಕವರ್ ಆಗುತ್ತೆ ಸ್ಲೀವ್ಸ್ ಮತ್ತೆ ಇದು ಒಂದು ಸ್ಯಾರಿ ಫುಲ್ಲು. ಇದಕ್ಕೆ ವೈಟ್ ಲೆಗ್ಗಿನ್ನು ಮತ್ತೆ ವೇಲ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಕೊನೆಗೂ ಫೈನಲಿ ಫ್ರೆಂಡ್ಸ್ ಅವ್ರು ಇವತ್ತು ಹಾಕೊಂಡಿಲ್ಲ, ನಾಳೆನೇ ಹಾಕೊಳ್ಳೋದು. ಹಾಗೆ ಜೀವಿತ್ ರಾಖಿ ಕಟ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದು, ಕೊನೆಗೂ ಏನಂದ್ರೆ ಕಟ್ಟಕ್ಕಾಗಿಲ್ಲ ಅವಳು ಇವತ್ತು, ನಾಳೆನೇ ಕಟ್ಟಕ್ಕಾಗೋದು ಅಂತ.
ಹುಷಾರಿಲ್ಲ.
ಏನಕ್ಕಂದ್ರೆ ಇವ್ನು ಬರೋದೇ ಸಂಜೆ, ಸಂಜೆ ಆಗೋಯ್ತು. ಅವಳು ಅಜ್ಜಿ ಮನೆಗೆ ಹೋದ್ಲು, ಅವಳು ಈ ಕಡೆಯಿಂದ ಹೋಗಿದ್ದಾಳೆ, ಇವನು ಆ ಕಡೆಯಿಂದ ಬಂದಿದ್ದಾನೆ.